ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಈ ನಮ್ಮ VAOಗೆ, PDOಗೆ ಎಲ್ಲ ಆಲ್ ಸಬ್ಜೆಕ್ಟ್ ಆಲ್ ಎಕ್ಸಾಮಿನೇಷನ್ಗೆ ಕನ್ನಡ ಪ್ರಶ್ನೆ ಉತ್ತರಗಳನ್ನ ತಂದಿದ್ದೀನಿ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ನನ್ನ ನಿನ್ನ ಕನ್ನಡ, ಎಲ್ಲಾ ಜನದ ಕನ್ನಡ, ಎಲ್ಲಾ ಜನದ ಕನ್ನಡ ವಾಕ್ಯವನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಎಂ ಗೋಪಾಲಕೃಷ್ಣ ಅಡಿಗ, ಎಂ ಗೋಪಾಲಕೃಷ್ಣ ಅಡಿಗ. ಎರಡನೇ ಪ್ರಶ್ನೆ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಕನ್ನಡವನ್ನೇ ಬಳಸಿ ಎಂಬ ವಾಕ್ಯವನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಪೂತಿ ನರಸಿಂಹಾಚಾರ್. ಯಾರು? ಪೂತಿ ನರಸಿಂಹಾಚಾರ್. ನಂತರ ಮೂರನೇ ಪ್ರಶ್ನೆ, ತಾಯ ಬಾರ ಮಗವ ತೋರ ಕನ್ನಡಿಗರ ಮಾತೆಗೆ ವಾಕ್ಯವನ್ನ ನೀಡಿದಂತವ್ರು ಯಾರು ವಿದ್ಯಾರ್ಥಿಗಳು? ಯಾರು ಅಂದಾಗ ಎಂ ಗೋವಿಂದ ಪೈ. ನೋಡಿ, ಸರಿಯಾದ ಉತ್ತರ ಎಂ ಗೋವಿಂದ ಪೈರವರು. ನೋಡಿ, ನಂತರ ನಾಲ್ಕನೇ ಪ್ರಶ್ನೆ, ಗೂಕ ಪದದ ತದ್ಭವ ರೂಪವೇನು? ಸರಿಯಾದ ಉತ್ತರ ಗೂಗೆ, ಗೂಗೆ. ಗೂಕ ಪದದ ತದ್ಭವ ರೂಪ ಗೂಗೆ. ಐದನೇ ಪ್ರಶ್ನೆ, ಸಿಡಿಮದ್ದು ಎಂಬ ಪದ ಡ್ಯಾಶ್ ಸಮಾಸವಾಗಿದೆ. ಸರಿಯಾದ ಉತ್ತರ ಕರ್ಮಧಾರೆಯ ಸಮಾಸ, ಕರ್ಮಧಾರೆಯ ಸಮಾಸವಾಗಿದೆ. ಆರನೇ ಪ್ರಶ್ನೆ, ಸೋಮವಾರಕ್ಕೆ ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಚಂದ್ರವಾರ, ಚಂದ್ರವಾರ ಅಂತ ಕರೀತಾರೆ. ನೋಡಿ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಎಲ್ಲ ಅಪ್ಡೇಟ್ ಇರುವಂತದ್ದು. ಸಾಧನಾ ಅಕಾಡೆಮಿ ಆಗಿರ್ಬೋದು, ಅಮೆಜಾನ್ ಫ್ಲಿಪ್ಕಾರ್ಟ್ ಆಗಿರ್ಬೋದು, RS world ಆಗಿರ್ಬೋದು, KPSC ವಾಣಿ ಆಗಿರ್ಬೋದು, ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ದೊರೆಯುತ್ತದೆ ಮತ್ತು ರಾಜ್ಯದ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ಈ ಪುಸ್ತಕ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನ ರೂಪಿಸುವ ಬಲ್ಲದ್ದು. ನೋಡಿ, ನಂತರ ಏಳನೇ ಪ್ರಶ್ನೆ, ಕಮಲಜ, ಕಮಲಜ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಬ್ರಹ್ಮ, ಬ್ರಹ್ಮ. ಎಂಟನೇ ಪ್ರಶ್ನೆ, ಗುಬ್ಬಿಯ ಕೂಗು ಡ್ಯಾಶ್. ಸರಿಯಾದ ಉತ್ತರ ಕಿಲಿಬಿಲಿ, ಕಿಲಿಬಿಲಿ. ಒಂಬತ್ತನೇ ಪ್ರಶ್ನೆ, ಅಂಶಗಣದ ಮೂರು ವಿಧಗಳನ್ನು ತಿಳಿಸಿ. ಸರಿಯಾದ ಉತ್ತರ ಒಂದು ಬ್ರಹ್ಮಗಣ, ಎರಡನೇದು ವಿಷ್ಣುಗಣ, ಮೂರನೇದು ರುದ್ರಗಣ. ಅಂಶಗಣದ ಮೂರು ವಿಧಗಳು ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ನಂತರ ಹತ್ತನೇ ಪ್ರಶ್ನೆ, ರಗಳೆ ಎಂದರೆ ಡ್ಯಾಶ್. ರಗಳೆ ಒಂದು ಪದ್ಯ ಜಾತಿ, ರಗಳೆ ಒಂದು ಪದ್ಯ ಜಾತಿ. ರಗಟ ಎಂಬ ಸಂಸ್ಕೃತ ಶಬ್ದದ ತದ್ಭವ ಪದಗಳೇ ರಗಳೆ. ಈ ಜಾತಿಯ ಪದ್ಯಗಳು ಸಮಾನವಾಗಿ ಮಾತ್ರಾಗಣಗಳುಳ್ಳ ಸಮವೃತ್ತಗಳಾಗಿರ್ತವೆ. ನಂತರ ವೃತ್ತಗಳು ಎಂದರೇನು? ಉತ್ತರ, ಅಕ್ಷರ ಗಣಗಳ ಶಾಸ್ತ್ರಕ್ಕನುಗುಣವಾಗಿ ರಚಿಸಲ್ಪಟ್ಟ ಪದ್ಯವನ್ನು ವೃತ್ತಗಳು ಎಂದು ಕರೆಯುವರು. ನೋಡಿ, ಅಕ್ಷರ ಗಣಗಳ ಶಾಸ್ತ್ರಕ್ಕನುಗುಣವಾಗಿ ರಚಿಸಲ್ಪಟ್ಟಂತ ಪದ್ಯಗಳನ್ನ ವೃತ್ತಗಳು ಎಂದು ಕರೆಯುವರು. 12ನೇ ಪ್ರಶ್ನೆ, ಪ್ರಾಸ ಡ್ಯಾಶ್. ಸರಿಯಾದ ಉತ್ತರ, ಪದ್ಯದ ಪ್ರತಿ ಪದದಲ್ಲಿಯೂ ಆದಿಯಲ್ಲಿ ಒಂದೆರಡನೆಯ ಸ್ವರಗಳ ನಡುವೆ ಒಂದೇ ವಿಧವಾದ ವ್ಯಂಜನವಿರುವುದು ಪ್ರಾಸದ ಒಂದು ಸಾಮಾನ್ಯ ಲಕ್ಷಣ.
ನೋಡಿ, ಪದ್ಯದ ಪ್ರತಿ ಪಾದದಲ್ಲಿಯೂ ಆದಿಯಲ್ಲಿ ಒಂದೆರಡನೆಯ ಸ್ವರಗಳ ನಡುವೆ ಒಂದೇ ವಿಧವಾದ ವ್ಯಂಜನವಿರುವುದು ಪ್ರಾಸದ ಸಾಮಾನ್ಯ ಲಕ್ಷಣ ಆಗಿರುವಂತದ್ದು. ನಂತರ 13ನೇ ಪ್ರಶ್ನೆ, ಗೋಕಾಕ್ ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಪ್ರೌಢ ಶಿಕ್ಷಣದಲ್ಲಿ ಭಾಷೆಗಳ ಸ್ಥಾನಮಾನ. ಪ್ರೌಢ ಶಿಕ್ಷಣದಲ್ಲಿ ಭಾಷೆಗಳ ಸ್ಥಾನಮಾನ. 14ನೇ ಪ್ರಶ್ನೆ, ಚಂಪಾ ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಮಾತೃಭಾಷಾ ಮಾಧ್ಯಮ ಕಡ್ಡಾಯ. ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಮಾತೃಭಾಷಾ ಮಾಧ್ಯಮ ಕಡ್ಡಾಯ. 15ನೇ ಪ್ರಶ್ನೆ, DM Nanjundappa ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಕರ್ನಾಟಕ ಮಹಾರಾಷ್ಟ್ರ ಕೇರಳದ ಗಡಿ ವಿವಾದ. ಕರ್ನಾಟಕ ಮಹಾರಾಷ್ಟ್ರ ಕೇರಳದ ಗಡಿ ವಿವಾದಕ್ಕೆ ನಂಜುಂಡಪ್ಪ ವರದಿ ಸಂಬಂಧಿಸಿರುವಂತದ್ದು. 16ನೇ ಪ್ರಶ್ನೆ, ಗಾಳಿ ಬಿಟ್ಟಲ್ಲಿ ತೂರಿಕೊಳ್ಳಿರಯ್ಯ ಈ ವಾಕ್ಯವನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ. 17ನೇ ಪ್ರಶ್ನೆ, ಹಬ್ಬಕ್ಕೆ ತಂದ ಹರಕೆಯ ಕುರಿ. ಹಬ್ಬಕ್ಕೆ ತಂದ ಹರಕೆಯ ಕುರಿ ವಾಕ್ಯವನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಬಸವಣ್ಣ. ಬಸವಣ್ಣ. 18ನೇ ಪ್ರಶ್ನೆ, ನೆಲದ ಮೇಲೆ ನಿಧಾನದಂತೆ ಫಲದ ಮರೆಯ ರುಚಿಯಂತೆ ಈ ವಾಕ್ಯವನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯವರು ಈ ವಾಕ್ಯವನ್ನು ಕೊಟ್ಟಂತವರು. 19ನೇ ಪ್ರಶ್ನೆ, ನೆನಪಿನ ದೋಣಿಯಲ್ಲಿ ಎಂಬ ಆತ್ಮಕಥೆ ರಚಿಸಿದವರು ಯಾರು? ಸರಿಯಾದ ಉತ್ತರ ಕುವೆಂಪು. ಕುವೆಂಪುರವರು. 20ನೇ ಪ್ರಶ್ನೆ, ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿ ಎಂಬ ಎರಡೂ ಕಾದಂಬರಿಗಳನ್ನ ರಚನೆ ಮಾಡಿದಂತವರು ಯಾರು? ಸರಿಯಾದ ಉತ್ತರ ಕುವೆಂಪು. ಕುವೆಂಪುರವರು ಈ ಎರಡು ಒಂದು ಆತ್ಮಕಥೆ ನೆನಪಿನ ದೋಣಿಯಲ್ಲಿ, ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂನು ಹೆಗ್ಗಡತಿ ಎಂಬುದು ಕಾದಂಬರಿ ಪ್ರಸಿದ್ಧವಾದಂತಹ ಒಂದು ಕಾದಂಬರಿಗಳು ಮತ್ತು ಆತ್ಮಕಥೆಯನ್ನು ರಚನೆ ಮಾಡಿದಂತ ಕೀರ್ತಿ ಈ ನಮ್ಮ ಕುವೆಂಪುರವರಿಗೆ ಸಲ್ಲುತ್ತೆ. ವಿದ್ಯಾರ್ಥಿಗಳು ಮತ್ತೆ ಮುಂದಿನ ತರಗತಿಯ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ಕೊಂಡು ಅಧ್ಯಯನ ಮಾಡಿ ಒಳ್ಳೆ ಅಂಕಗಳನ್ನ ಪಡೆಯಿರಿ. ನಿಮ್ಮ ಯಶಸ್ಸೇ ನನ್ನ ಯಶಸ್ಸು ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.